My precious friend, God wants to elevate you. He's going to take you to high places. Yes, He wants to honor you. If you read Deuteronomy 28.1, the Bible says, the Lord your God will set you

ಆತನು ತನ್ನ ನಾಮವನ್ನು ನಮಗೆ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಜೀಸಸ್ ಗಿವನ್ ಅಸ್ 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 ಹಿಸ್ ಆತನ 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 ಹೆಸರನ್ನು ಫಾರ್ ಟು ಬಿಕಮ್ ನಾವು ಮಕ್ಕಳಾಗುವುದಕ್ಕಾಗಿ ಎಸ್ ಫ್ರಮ್ ಎವ್ರಿ ಹೆಸರಿನಿಂದಲೇ ಎಲ್ಲ ಪಾಪಗಳನ್ನು ಆತನು ತೊಳೆದಿದ್ದಾನೆ ವಿ ಸೈಂಟಿಫೈಡ್ ಬೈ ಹಿಸ್ ತನ್ನ ಹೆಸರಿನಿಂದಲೇ ನಮ್ಮನ್ನು ಶುದ್ಧೀಪಡಿಸಿದ್ದಾನೆ ಸೊ ಎಲಿವೇಟ್ಸ್ According to his name. This year's promise is found in Isaiah 58 14. He will cause us to ride in triumph in high places on the heights of the land. This is God's plan for you. He lifts our head. Yes, in the Bible, King Hasaras lifted the head of Aman who was serving him. This Haman was a crooked man. He did everything possible by giving bribes and so on to get a high place before the king. ಉನ್ನತ ಸ್ಥಾನಕ್ಕೆ ಬರುವುದಕ್ಕಾಗಿ ಲಂಚವನ್ನು ಸಹ ಕೊಡುತ್ತಾನೆ ಬಟ್ ಫೈನಲಿ ಈವಲ್ ಪ್ರಿವೇಲ್ಡ್ ಹಿಮ್ ಹಿ ವಾಸ್ ಕಿಲ್ಡ್ ಬೈ ಹ್ಯಾಂಗಿಂಗ್ ಕೊನೆಯದಾಗಿ ಅವನ ಅವನ ಕೆಟ್ಟತನ ವಿರುದ್ಧವಾಗಿ ಜಯ ಬಂದಿತ್ತು ಮತ್ತು ಅವನು ನೇತು ಹಾಕಲ್ಪಟ್ಟನು ಬಟ್ ಆದರೆ ದೇವರು ಹೇಳುತ್ತಾರೆ ನನ್ನ ನನ್ನ ಮಗನೇ ಡಾಟ್ ಮಗಳೇ ಐ ವಿಲ್ ನಾನೇ ನಿನ್ನ ತಲೆಯನ್ನು ಎತ್ತುವೆನು ಇನ್ ಕೀರ್ತನೆ ಮೂರು ಮೂರರಲ್ಲಿ The my my glory, the one who lifts my head high. ಹೇಳುತ್ತಾನೆ ಓ ನನ್ನ ಕರ್ತನೆ ನನಗೆ ಗುರಾಣಿಯು ನನ್ನ ಘನವು ನನ್ನ ತಲೆ ಎತ್ತುವವನು ನೀನೇ ಹೌದು ಆತ ನಮ್ಮ ಸುತ್ತಲೂ ಆತನೇ ನಮಗೋಸ್ಕರ ಗುರಾಣಿಯಾಗುತ್ತಾನೆ So that no evil, no sin of the world will touch us. And He Himself rises up in glory within us. We become the temples of God's glory. And then He lifts our head high above all.

ಕರ್ತನು ಹೇಳುತ್ತಾನೆ ನಿಮಗೆ ನಾನು ನೋಡುತ್ತೇನೆ ನೀವು ಕೀರ್ತಿಯನ್ನು ಕೊಡುವೆನು ಎಂದು ಹೇಳುತ್ತಾನೆ ಡಿಯರ್ ಕಾಲ್ ಗೇವ್ನಿ ಲೈಕ್ ದಿಸ್ ಪ್ರಿಯಾ ಸಹೋದರಿ ಅವರು ಈ ಸಾಕ್ಷಿಯನ್ನು ಕೊಟ್ಟರು ಬಿಫೋರ್ ಇಯರ್ಸ್ ಎಂಟು ವರ್ಷಗಳ ಹಿಂದೆ

ಮತ್ತು ಬ್ಯಾಂಕಿನ ಸಿಬ್ಬಂದಿಗಳು ಬಂದು ಆಕೆ ಎಲ್ಲ ಸ್ವತ್ತನ್ನು ತೆಗೆದುಕೊಳ್ಳಬೇಕೆಂದರು ದೇ ಪುಟ್ ಹರ್ ಔಟ್ಸೈಡ್ ದ ಹೌಸ್ ಆಕೆ ಎಲ್ಲ ವಸ್ತುಗಳು ಮನೆಯ ಹೊರಗಡೆ ಇಟ್ಟರು ಮುದ್ರೆ ಹಾಕಬೇಕೆಂದ್ರೀ ಮತ್ತು ಅವರು ಆಕೆಗೆ ಆದರೆ ಆ ನೋವು ಇನ್ನು ಹೆಚ್ಚಾದಂತೆ ಸಡನ್ಲಿ ವರ್ಕಿಂಗ್ ಇನ್ ದರ್ಮೆಂಟ್ ಕೆಲಸ ಮಾಡುವಂತ ಅವರ ಪತಿ ತಕ್ಷಣವಾಗಿ ತೀರಿ ಹೋದರು ಡಬಲ್ ಪೋರ್ಷನ್ ಆಫ್ ಆಗನಿ ಎರಡರಷ್ಟು ನೋವು

So after the prayers, I was praying for everyone individually. She had come in the line and said, My house is being taken away, brother. I have to pay back the loan. I don't know what to do. And I had laid hands upon her and said, Lord, help her with regard to her house. ಕರ್ತನೆ ಆಕೆ ಮನೆ ಕುರಿತಾಗಿ ಸಹಾಯ ಮಾಡು ಎಂದು ಆಕೆಗೆ ಪರಿಹಾರ ಒದಗಲಿ ಮತ್ತು ಆಕೆ ಪತಿಯ ವಿಷಯದಲ್ಲಿ ಮರಣದ ಲಾಭವನ್ನು ಹೊಂದಲಿ ಆಕೆಗೆ ಆಶ್ಚರ್ಯವಾಯಿತು ಬಿಕಾಸ್ ಇಟ್ ವಾಸ್ ನಾಟ್ ಫ್ಯೂ ಅದು ಕೆಲವು ಸಾವಿರಗಳಷ್ಟಾಗಿ ಮಾತ್ರ ಇದ್ದಿಲ್ಲ ಶಿ ಗಾಟ್ಸ್ ಐದು ಲಕ್ಷ ರೂಪಾಯಿ ಪಡೆದುಕೊಂಡಿದ್ದಳು ಅದು ಆಶ್ಚರ್ಯವಾದುದು ಅಂಡ್ ಅಟ್ ದಟ್ ಮೋಮೆಂಟ್ ದ ಬ್ಯಾಂಕ್ ಆಲ್ಸೋ sent her a letter ಆ ಸಮಯದಲಿ ಬ್ಯಾಂಕಿನವರು ಕೂಡ ಒಂದು ಪತ್ರ ಕಳುಹಿಸಿದರು ದೇ ಸೇಡ್ ವಿ ಆರ್ ರೆಡ್ಯೂಸಿಂಗ್ ದ ಲೋನ್ ಸಾಲವನ್ನು ನಾವು ಕಡಿಮೆ ಮಾಡುತ್ತಿದ್ದೇವೆ ಎಂದು ಹೇಳಿದರು ಇಟ್ ಇಸ್ ಎನಫ್ ಯು ಪೇ ಬ್ಯಾಕ್ ಓನ್ಲಿ 5 ಲಕ್ಷ 5 ಲಕ್ಷ ಮಾತ್ರ ಕಟ್ಟಿದರೆ ಸಾಕು ಎಂದು ಹೇಳಿದರು ಇಟ್ ವಾಸ್ ಅಮೇಜಿಂಗ್ ಹೌ ಗಾಡ್ ಅರೇಂಜ್ಡ್ एवरीथिंग ಎಷ್ಟು ಆಶ್ಚರ್ಯಕರವಾಗಿ ದೇವರು ಎಲ್ಲವನ್ನೂ ವ್ಯವಸ್ಥೆ ಮಾಡಿದರು शी ಪೇ ಬ್ಯಾಕ್ ದ ಲೋನ್ ಆಕೆ ಸಾಲವನ್ನು ತೀರಿಸಿದಳು ಅಂಡ್

ಕೀರ್ತನೆ ಇಪ್ಪತ್ ಮೂರು ಐದನೇ ವಾಕ್ಯದಲ್ಲಿ ಹೇಳುತ್ತೆ ವಾಕ್ಯವು ಹೇಳುತ್ತದೆ ಯು ಪ್ರಿಪೇರ್ ಬಿಫೋರ್ ನನ್ನ ವೈರಿಗಳ ಹೆಡ್ ವಿತ್ ಆಯಿಲ್ ನನ್ನ ತಲೆಯನ್ನು ಎಣ್ಣೆಯಿಂದ ಅಭಿಷೇಕ ಫ್ಲೋಸ್ ನನ್ನ ಪಾತ್ರೆಯು ತುಂಬಿ ಹೊರಸೂಸುತ್ತದೆ ಫ್ರೆಂಡ್ ಬಿಫೋರ್ ಆಲ್ ಯರ್ ಎನಿಮೀಸ್ ಗಾಡ್ ವಿಲ್ ಯುವರ್ ಹೆಡ್ ಆಯಿಲ್ ನನ್ನ ಸ್ನೇಹಿತರೇ ನಿಮ್ಮ ಎಲ್ಲ ವೈರಿಗಳ ಎದುರಿನಲ್ಲಿಯೇ ದೇವರು ನಿಮ್ಮ ತಲೆಯನ್ನು ಅಭಿಷೇಕ ಮಾಡುವನು ದಿ ಆಯಿಲ್ ಆಫ್ ದ ಹೋಲಿ ಸ್ಪಿರिट ಪವಿತ್ರಾತ್ಮನ ಎಣ್ಣೆ when the enemy comes in like a flood the holy spirit will raise a standard against him ಪ್ರವಾಹದಂತೆ ವೈರಿಗಳು ಬರುವಾಗ ಪವಿತ್ರಾತ್ಮನು ಎದುರಿಗೆ ನಿಲ್ಲುತ್ತಾನೆ ಹೇಳಲ್ಪಟ್ಟಿದೆ ಅದಕ್ಕಾಗಿಯೇ ಕರ್ತನಾದ ಪವಿತ್ರ ಆತ್ಮ ನಮ್ಮಲ್ಲಿರುವುದೇ ಫಾರ್ ಅಗೇನ್ಸ್ಟ್ ನಮ್ಮ ವೈರಿಗಳ ವಿರುದ್ಧವಾಗಿ ಆತನೇ ನಮಗಾಗಿ ಹೋರಾಡುವನು ಗೆಟ್ ಫಿಲ್ ವಿಪಿಟ್ ಇಂದು ಪವಿತ್ರ ಆತ್ಮನಿಂದ ತುಂಬಲ್ಪಡಿರಿ ಹೌ ಟು ರಿಸೀವ್ ದ ಲಾರ್ಡ್ ಹೋಲಿ ಸ್ಪಿರಿಟ್ ಇನ್ ಯು ಕರ್ತನಾದ ಪವಿತ್ರ ಆತ್ಮನ ನಿಮ್ಮಲ್ಲಿ ಹೊಂದಿಕೊಳ್ಳುವುದು ಹೇಗೆ ಆಸ್ಕ್ ಯು ಶಾಲ್ ರಿಸೀವ್ ದ ಹೋಲಿ ಹೇಳುತ್ತಾರೆ ನೀವು ಕೇಳಿಕೊಳ್ಳಿರಿ ಮತ್ತು ನೀವು ಅದನ್ನು ಹೊಂದಿಕೊಳ್ಳುವಿರಿ ಸ್ಪಿರಿಟ್ ಆಫ್ ಜೀಸಸ್ ವಿಲ್ ಕಮ್ ಇನ್ ಟು ಯು And will anoint your head with oil before all your enemies. And in Psalm 9 and verse 13, the psalmist says, See how my enemies persecute me, Lord. Have mercy on me and lift me up from the gates of death. God

And in Exodus 23 22, the Lord says, I will be an enemy to your enemies and will oppose those who oppose you. My friend, the Lord will fight for you against your enemies by lifting your head and anointing it with oil. ಮೇಲೆತ್ತಿ ಅಭಿಷೇಕ ಮಾಡುವನು ದಿ ಆಯಿಲ್ ಆಫ್ ಪವಿತ್ರಾತ್ಮನ ಎಣ್ಣೆಯ ಮೂಲಕ ನಾವು ವಾಟ್ ಆರ್ ದಟ್ ಕಮ್ ದನಿಮೀಸ್ಟ್ ಯಾವ ತರಹದ ವೈರಿಗಳು ನಮ್ಮ ಎದುರಿಗೆ ಬರುತ್ತಾರೆ ಫಸ್ಟ್ ಇಟ್ ಇಸ್ ಎನಿಮಿ ಆಫ್ ಸಿನ್ ಮೊದಲನೇದಾಗಿ ಅದು ಪಾಪವೆಂಬ ಶತ್ರು ಬೈಬಲ್ ಸೇಸ್ ಇನ್ ರೋಮನ್ ಸಿಕ್ಸ್ ಟ್ವೆಂಟಿ ತ್ರೀ ರೋಮ ಆರು ಇಪ್ಪತ್ಮೂರರಲ್ಲಿ ವೇದವು ಹೇಳುತ್ತದೆ ಇಸ್ ಡೆತ್ ಪಾಪದ ಸಂಬಳ ಮರಣವಾಗಿದೆ ತರ್ಟಿ ಟೂ ಟ್ವೆಂಟಿ ಫೈವ್ ವಿಮೋಚನೆ ಮೂವತ್ತೆರಡು ಇಪ್ಪತ್ತೈದರಲ್ಲಿ ದ ದ ಹೈ ಪ್ರೀಸ್ಟ್ ಮೇಡ್ ಪೀಪಲ್ ಕಮಿಟ್ ಸಿನ್ ಮೇಕಿಂಗ್ ದಮ್ ಟೇಕ್ ಆಫ್ ದಿಯರ್ ಕ್ಲೋತ್ಸ್ ವರ್ಷಿಪ್ ದಿ ಕಾಫ್ಸ್ ಮರಣವಾಗಿದೆೀಸ್ಟ್ ಮಹಾಯಾಜಕನು ಜನರನ್ನು ತಮ್ಮ ಪಟ್ಟೆಗಳನ್ನು ಬಿಚ್ಚಿ ಒಂದು ವಿಗ್ರಹವನ್ನು ಆರಾಧನೆ ಮಾಡುವುದಕ್ಕೆ ಪ್ರೇರೇಪಿಸಿದಾಗ ಎಸ್ ಸಿನ್ ಮೇಕ್ಸ್ ಪರ್ಸನ್ ಟು ಬಿಕಮ್

ಪಾಪವು ಅದು ಶತ್ರುವಾಗಿದೆ ದಟ್ಸ್ ವೈ ಇನ್ ಕೊಲೋಷಿಯನ್ಸ್ 2:14 ಅದಕ್ಕಾಗಿಯೇ ಕೊಲೋಷೆ 2:14 ರಲ್ಲಿ ಜೀಸಸ್ ವೆಂಟ್ ಟು ದಿ ಕ್ರಾಸ್ ಯೇಸು ಶಿಲುಬೆಗೆ ಹಾಕಲ್ಪಟ್ಟನು ಅಂಡ್ ಡಿಸ್ಟ್ರಾಯ್ಡ್ ದಿ ಪವರ್ ಆಫ್ ಸಿನ್ ಆ ಪಾಪದ ಶಕ್ತಿಯನ್ನು ನಾಶಗೊಳಿಸಿದನು ಟ್ರೈಯಂಫಿಂಗ್ ಓವರ್ ಇಟ್ಸ್ ಪವರ್ ಅದರ ಶಕ್ತಿಯ ಮೇಲೆ ಜಯೋತ್ಸವ ಮಾಡಿದನು ದ ಮಾಡಿದನುಟೀಸ್ ಟು ದ ಕ್ರಾಸ್ ಎಲ್ಲ ದೊರೆತನೆಗಳಿಗೂ ಆತನು ಶಿಲುಬೆಗೆ ಜಡಿದು ಹಾಕಿದನು ಟು ಟು ಬಿ ಫ್ರೀ ಫ್ರಮ್ ಪಾಪದಿಂದ ನಮ್ಮನ್ನು ಮಾಡುವುದಕ್ಕಾಗಿಯೇ ಟುಡೇ ಇಂದು ಕೂಡ ಯು ಕ್ಯಾನ್ ಬಿ ಫ್ರೀ ಫ್ರಮ್ ಸಿನ್ ಸ್ವತಂತ್ರರಾಗಬಹುದು ವಾಸ್ ಅ ಪರ್ಸನ್ ನಂಬರ್ ಬಿಗ್ ಬಹಳ ದೊಡ್ಡ ಕಂಪನಿಯಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಇದ್ದನು Yes, he was very close to the chief executive officer. And the chief executive officer depended on him for everything. And the CEO was going to retire. Everybody said, This man, number two, will become the CEO. Because he's already running the company.

The heart of this number two was broken. And when the new CEO came, the man who did not get the post was bitter. He hated going to the office, he hated the organization. And he started hating himself, <inaudible> saying, I'm a useless person. I can never succeed. I'll always be number two. Because of that, he stopped praying. Stopped believing in God. Saying, What did God do to me? Why he didn't lift me up? I was so faithful. Yes, my friend. Grumbling is sin.

In a train and said, Why are you like this? Where is your faith in God? Where is your trust in God? You are killing yourself by having this hate, and your face is so dark. ಈ ದ್ವೇಷದಿಂದಾಗಿ ನಿನ್ನ ಮುಖವು ಬಹಳ ಕಪ್ಪಾಗಿದೆ ಕಾಫಿಂಗ್ ಕೆಮ್ಮುತ್ತಿದ್ದಿ ಸ್ಮೋಕಿಂಗ್ ಆಲ್ ಟೈಮ್ ಯಾವಾಗಲೂ ದ್ವೇಷಿಸುವಂತಹ ವ್ಯಕ್ತಿಯಾಗಿದ್ದೀ ಗೋ ಬ್ಯಾಕ್ ಟೆಲ್ ಲಾರ್ಡ್ ಕರ್ತನಿಗೆ ಹೇಳು ಐ ಸ್ಟಿಲ್ ಟ್ರಸ್ಟ್ ಯು ಇನ್ನು ನಿನ್ನೆ ನಂಬಿಕೆ ಇಡುತ್ತೆ ಐ ವಿಲ್ ಫಾಲೋ ಯು ನಿನ್ನೇ ಹಿಂಬಾಲಿಸುತ್ತೇನೆ ಮತ್ತು ಸಿಇಒಗೆ ಹೇಳು ಸರ್ I will help you. I will support you. I will strengthen your hands. Let's work together to build the company. And when he did it,

from the sin of hate and grumbling. Which makes we ourselves to become an enemy of ourselves. But Jesus comes to give us life. And he turns all things into good in our lives. As we trust in him. ನೀವು ಆತನಲ್ಲಿ ನಂಬಿಕೆ ಇಡುವಾಗ ಎಸ್ ಹೆಡ್ ವಿತ್ ಆಯಿಲ್ ಎನೇಬಲ್ ಯು ಟು ಟ್ರಸ್ಟ್ ಹಿಮ್ ದ ಹೋಲಿ ಸ್ಪಿರಿಟ್ ಹೌದು ನಿಮ್ಮ ತಲೆ ಎಣ್ಣೆಯಿಂದ ಅಭಿಷೇಕ ಮಾಡಿ ಪವಿತ್ರಾತ್ಮನ ಮೂಲಕ ಆತನಲ್ಲಿ ನಂಬಿಕೆ ಇಡುವಂತೆ ಮಾಡುತ್ತಾನೆ ಲಿಫ್ಟ್ ಯುವರ್ಡ್ ಮತ್ತು ನಿಮ್ಮ ತಲೆ ಮೇಲಕ್ಕೆ ಎತ್ತುತ್ತಾನೆ ಎತ್ತಾನೆ ಸೆಕೆಂಡ್ಲಿ ಎರಡನೇದಾಗಿ ದ ದಿಲ್ ಪೀಪಲ್ ದುಷ್ಟ ಜನರು ಸೆಕೆಂಡ್ ತೆಸಲೋನಿಯನ್ ಎರಡನೇ ತೆಸಲೋನಿಕ ಮೂರು ಎರಡರಲ್ಲಿ ಪ್ರೇ ದಟ್ ಐ ವಿಲ್ ಬಿ ಡೆಲಿವರ್ಡ್ ಫ್ರಮ್ ವಿಕೆಡ್ ಅನ್ರೀಸನಬಲ್ ಪೀಪಲ್ ಇಲ್ಲಿ ಪೌಲನು ಹೇಳುತ್ತಾನೆ ದುಷ್ಟ ಜನರಿಂದ ಬಿಡಿಸಲ್ಪಡಬೇಕೆಂದು ನನಗಾಗಿ ಪ್ರಾರ್ಥಿಸಿರಿ ಎಂದು ಕೇಳುತ್ತಾನೆ ಅಂಡ್ ಮೈಕ ಸೆವೆನ್ ಸಿಕ್ಸ್ ಏಳು ಆರಲ್ಲಿ ನೋಡುತ್ತೇವೆ ಯುವರ್ ಓನ್ ಆರ್ ಎನಿಮೀಸ್ ಸ್ವಂತ ಕುಟುಂಬದವರೇ ವಿರೋಧಿಗಳಾಗುತ್ತಾರೆ ಮಗನು ತಂದೆಗೆ ಗೌರವ ಕೊಡುವುದಿಲ್ಲ ಮದರ್ ಮಗಳು ತಾಯಿಯ ವಿರುದ್ಧವಾಗಿ ಎದ್ದೇಳುತ್ತಾಳೆ ಸ್ವಶಯು ಅತ್ತಿಯೊಂದಿಗೆ ವಿರೋಧಿಸುತ್ತಾಳೆನ್ಸ್ ಓನ್ ಹೌಸ್ ಒಬ್ಬ ಮನುಷ್ಯನ ಶತ್ರುಗಳು ಸ್ವಂತ ಕುಟುಂಬದಿಂದಲೇ ಆಗಿರುತ್ತವೆ ಮತ್ತೆ ಆದರೆ ಏಸು ಗೇವ್ ಹಿಸ್ ಬಾಡಿ ತನ್ನ ಶರೀರವನ್ನು ಗ್ರಿಂಗ್ the separated ones together by sacrificing His body on the cross. Ephesians 2.16-18 Through His sacrifice, He brings the whole family together. He breaks the power of hate of people. ಅದು ಜನರಲ್ಲಿದ್ದ ದ್ವೇಷದ ಪಾಪದ ಶಕ್ತಿಯನ್ನು ಮುರಿದು ಹಾಕುತ್ತದೆ ಪರಸ್ಪರ ಹೋರಾಡುವ ಎರಡು ತಂಡಗಳನ್ನು ಒಟ್ಟಾಗಿ ಅದು ತರುತ್ತದೆ ಗಾಡ್ ಮನುಷ್ಯನ ಮಾರ್ಗಗಳು ಕರ್ತನಿಗೆ ಮೆಚ್ಚಿಸಿದಾಗ ವಿಲ್ ಟು ಪೀಸ್ ಮೆಚ್ಚಿಸಿದಾಗೇಕ್ ಅವನ ಶತ್ರುಗಳನ್ನು ಸಹ ಅವನೊಂದಿಗೆ ಸಮಾಧಾನದಲ್ಲಿ ಇರುವಂತೆ ಮಾಡುತ್ತಾನೆ ಅದಕ್ಕಾಗಿ ಹೇಳುತ್ತಾರೆ ನಿಮ್ಮ ಶತ್ರುಗಳನ್ನು ಯಾಕೆಂದ್ರೆ ಅವರು ನಿಮ್ಮ ಉತ್ತಮ ಸ್ನೇಹಿತರಾಗಿ ನೀವು ಆಶೀರ್ವದಿಸುವಾಗ ಮುಂದಿನ ದಿನಗಳಲ್ಲಿ ಉತ್ತಮ ಸ್ನೇಹಿತರಾಗುತ್ತಾರೆ ನಮಗೆ ಶತ್ರುಗಳಿಲ್ಲ Let not your heart be troubled. And thirdly, the Bible says Satan is our enemy. Psalm 143 and verse 3. The Bible says Satan follows us and puts our life on the floor, on the ground. ನೆಲಕ್ಕೆ ಬೀಳುವಂತೆ ಮಾಡುತ್ತಾನೆ ಮೇಕ್ಸ್ ಮಾಡುತ್ತಾನೆಡಿ ಮತ್ತು ಈ ಲೋಕದಲ್ಲಿ ನಾವು ಸತ್ತವರ ಹಾಗೆ ಜೀವಿಸುವಂತೆ ಮಾಡುತ್ತದೆ ಜಾನ್ ಯೋಹನ ಹತ್ತು ಹತ್ತು ಹೇಳುತ್ತದೆ ಸೈತನ್ ನಮ್ಮ ಜೀವಿತ ಕದ್ದುಕೊಳ್ಳುತ್ತಾನೆ ಕೊಲೆ ಮಾಡುತ್ತಾನೆ ಎಲ್ಲವನ್ನು ಹಾಳು ಮಾಡುತ್ತಾನೆ ಜಾನ್

not your heart be troubled. Jesus has given his name to you to cast out the devils and to overcome Satan. The husband and wife were living together. But this own family member. Did witchcraft against. Them. There was lot of trouble in the family. And she would lose her thinking and lose. ತನ್ನ ಯೋಚನೆ ಮತ್ತು ರಸ್ತೆಯಲ್ಲಿ ತಲೆಯ ಮೇಲೆ ತನ್ನ ಚಪ್ಪಲ್ ಗಳನ್ನು ಇಟ್ಟುಕೊಂಡು ನಡೆಯುತ್ತಿದ್ದಳು ಸೋ ಮಚ್ ಶಿವರ್ ಬಹಳ ಸೈತಾನನ ಪಾದ್ಯಗಳಿಗೆ ಆಕೆ ಒಳಗಾಗಿದ್ದಳು ಸೋ ಮಚ್ ಬಹಳ ಹವಾಮಾನ

The husband found out about the prayer tower, brought her to the prayer tower, and they started praying for her. And when the attack would come, would call the telephone prayer tower, and the doctors were saying, She will not be. Ever delivered. But the Holy Spirit came upon her. And through the ministry of the prayer tower warriors, God delivered her from all the demon powers and gave her a new life. Today, as husband, wife, and daughter, ದೇ ಆರ್ ಫುಲ್ ಇಂದು ಪತಿ ಪತ್ನಿ ಮಗಳು ಅವರು ಪೂರ್ಣ ಪವಿತ್ರ ಇವು ಕರ್ತನು ಮಾಡುವನು ಫೈನಲಿ ಕೊನೆಯದಾಗಿ ದ ಎನಿಮಿ ಕಾಲ್ಡ್ ಡೆತ್ ಮರಣವೆಂದು ಕರೆಯಲ್ಪಡುವ ಶತ್ರು ಫಸ್ಟ್ ಫಿಫ್ಟೀನ್ ಟ್ವೆಂಟಿ ಸಿಕ್ಸ್ ಮೊದಲನೇ ಹದಿನೈದು ಇಪ್ಪತ್ತಾರರಲ್ಲಿ ನೋಡುತ್ತೇವೆ ಹೇಳುತ್ತಾನೆ ದ ಲಾಸ್ಟ್ ಎನಿಮಿ ಡೆತ್ ಕಡೆ ಶತ್ರು

1 Corinthians 15 57. Let not your heart be troubled. How does he do it? 2 Corinthians 3 18 says As the Holy Spirit comes into us, he transforms our spirit into the image of Jesus. When our spirit leaves our body, ನಮ್ಮ ಶರೀರವನ್ನು ನಮ್ಮ ಆತ್ಮ ಬಿಟ್ಟು ಹೋಗುವಾಗ ಸ್ಪಿರಿಟ್ ಸ್ಪಿರಿಟ್ ದ ಇಮೇಜ್ ಆಫ್ ಆಫ್ ಜೀಸಸ್ ಗೋಸ್ ಕನೆಕ್ಟ್ಸ್ ವಿತ್ ನಮ್ಮ ಆತ್ಮ ಯೇಸುವಿನ ಸಾರೂಪ್ಯದಲ್ಲಿ ಬದಲಾಗಿ ಯೇಸುವಿನ ಆತ್ಮದೊಂದಿಗೆ ಒಂದಾಗುತ್ತದೆ ಎಂಟರ್ ಮತ್ತು ನಾವು ಪರಲೋಕಕ್ಕೆ ಪ್ರವೇಶಿಸುತ್ತೇವೆ ವೈ ಲೂಕ್ ಲೂಕ ಹಾಗೆ ನೋಡುತ್ತೇವೆ ಮೇಲೆ ಇದ್ದ ಕಳ್ಳನಿಗೆ ಯೇಸು ಕ್ಷಮಾಪಣೆ ಕೊಟ್ಟಾಗ ಯು ಬಿ ಇನ್ ಪ್ಯಾರಡೈಸ್ ವಿತ್ ಇಂದೇ ನನ್ನೊಂದಿಗೆ ನೀನು ಪರಡೈಸ್ ನಲ್ಲಿರುವ ಎಂದು ಹೇಳಿದನು ಯು ಕ್ಯಾನ್ ಓವರ್ಕಮ್ ದ ಎನಿಮಿ ಡೆತ್

ದೈ ಚಿಲ್ಡ್ರನ್ ಟು ಕಾನ್ಕರ್ ಎವ್ರಿ ಒನ್ ಆಫ್ ಈಗ ನಿನ್ನ ಮಕ್ಕಳೆಲ್ಲರೂ ಎಲ್ಲಾದರ ಮೇಲೆ ಜಯ ಹೊಂದುವುದಕ್ಕೆ ಸಹಾಯ ಮಾಡು ಥ್ರೂ ದ ಪವಿತ್ರ ಆತ್ಮನ ಮೂಲಕ ಮೇಕ್ ದರ್ ಕಾನ್ಕರ್ ಜಯಶಾಲಿಗಳಿಗಿಂತ ಹೆಚ್ಚಿನವರಾಗಿ ಮಾಡು ಹೆಡ್ ಮತ್ತು ಅವರ ತಲೆಯನ್ನು ಮೇಲಕ್ಕೆ ಎತ್ತು ಅವರನ್ನು ನಾಮದಲ್ಲಿ ಮಾಡಿಸಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ